ಹಾಗಾದರೆ ಈ ವಿಡಿಯೋದಲ್ಲಿ ನಾನು ಐದು ಮುಖ್ಯವಾದ ಸಲಹೆಗಳನ್ನು ಹಂಚಿಕೊಳ್ಳಲಿದ್ದೇನೆ. ನೀವು ಇವುಗಳನ್ನು ಅನುಸರಿಸಿದರೆ ನೀವು ಬಹುಕಾಲ ಕುತ್ತಿಗೆ ಮತ್ತು ಬೆನ್ನು ನೋವನ್ನು ತಪ್ಪಿಸಿಕೊಳ್ಳಬಹುದು. ಮೊದಲು, ಇಂತಹ ದೀರ್ಘ ಸಮಯ ಕೆಲಸ ಮಾಡುವವರಿಗೆ ಇದನ್ನು ಎರ್ಗೋನಾಮಿಕ್ ವರ್ಕ್ ಸ್ಪೇಸ್ ಅನ್ನು ಸಿದ್ಧಪಡಿಸುವುದು ಎಂದು ಕರೆಯುತ್ತಾರೆ. ಈ ಕಿರಿಕಿರಿ, ಕುತ್ತಿಗೆ ಮತ್ತು ಬೆನ್ನು ನೋವು ಹಾಗೂ ಬರುವ ಸಮಸ್ಯೆಗಳ ಮುಖ್ಯ ಕಾರಣವನ್ನು ನೋಡಿದರೆ ಅದು ಕೆಟ್ಟ ವರ್ಕ್‌ಸ್ಟೇಷನ್ ಸೆಟಪ್ ಆಗಿದೆ. ಹಾಗಾದರೆ ಮುಖ್ಯವಾಗಿ ಇಲ್ಲಿ ಮೂರು ಪ್ರಮುಖ ವಸ್ತುಗಳಿವೆ. ನೋಡಿದರೆ ಅವು ಚೇರ್ನ ಸ್ಥಿತಿ, ಸ್ಕ್ರೀನ್ನ ಸ್ಥಾನ ಮತ್ತು ಕೀಬೋರ್ಡ್ ಹಾಗೂ ಮೌಸ್ನ ಸ್ಥಿತಿ. ಹಾಗಾದರೆ ಚೇರ್ ಪೊಸಿಷನ್ ಬಗ್ಗೆ ನಾವು ಮಾತನಾಡುವಾಗ ಅದು ನೀವು ಹೇಗೆ ಆರಾಮದಾಯಕವಾಗಿ ಮತ್ತು ಸರಿಯಾಗಿ ಕುಳಿತುಕೊಳ್ಳುತ್ತೀರಿ ಎಂಬುದರ ಬಗ್ಗೆ ಅಲ್ಲವೇ? ನಿಮ್ಮ ಕಾಲುಗಳು ಭೂಮಿಗೆ ಸಂಪೂರ್ಣವಾಗಿ ಮತ್ತು ದೃಢವಾಗಿ ತಾಗಿರಬೇಕು. ಇದು ಸ್ಥಿರವಾದ ಆಧಾರವನ್ನು ಒದಗಿಸುತ್ತದೆ ಮತ್ತು ನಿಮ್ಮ ಮೊಣಕಾಲುಗಳು ಆದರ್ಶವಾಗಿ ನಿಖರವಾದ ತೊಂಬತ್ತು ಡಿಗ್ರಿ ಕೋನದಲ್ಲಿ ಇರಬೇಕು. ಸರಿಯಾದ ಎರ್ಗೋನಾಮಿಕ್ ಬೆಂಬಲಕ್ಕಾಗಿ ಪರಿಪೂರ್ಣ ಸಮಕೋನವನ್ನು ರೂಪಿಸಬೇಕು. ಚೇರ್ನಲ್ಲಿ ಕುಳಿತುಕೊಳ್ಳುವಾಗ ಕುಗ್ಗಿ ಕುಳಿತುಕೊಳ್ಳಬೇಡಿ, ಆದರೆ ಅದೇ ಸಮಯದಲ್ಲಿ ಸ್ಕ್ರೀನ್ ತುಂಬಾ ಮೇಲಿನಿಂದ ಕೂಡ ನೋಡಬೇಡಿ ಹಾಗೂ ಸಾಮಾನ್ಯವಾಗಿ ಸ್ಕ್ರೀನ್ ನಿಮ್ಮಿಂದ ಆರಾಮದಾಯಕ ದೂರದಲ್ಲಿ ಇಟ್ಟುಕೊಳ್ಳಿ. ಈ ರೀತಿ ಮಾಡಿದರೆ ನಿಮ್ಮ ಕುತ್ತಿಗೆಯ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಬಹುದು. ಮೂರನೇ ಪ್ರಮುಖ ವಿಷಯ ಎಂದರೆ ಕೀಬೋರ್ಡ್ ಮತ್ತು ಮೌಸ್. ನಮ್ಮಲ್ಲಿ ಬಹುತೇಕ ಜನರು ಲ್ಯಾಪ್ಟಾಪ್ ಮತ್ತು ಕಂಪ್ಯೂಟರ್ಗಳೊಂದಿಗೆ ಕೆಲಸ ಮಾಡುತ್ತೇವೆ. ಈಗ ನಿಮ್ಮ ಮೊಣಕೈಗಳು ದೇಹದ ಹತ್ತಿರ ಇರಬೇಕು. ಅವು ತುಂಬಾ ಮುಂದೆ ಹೋಗಬಾರದು ಮತ್ತು ಕೆಲಸ ಮಾಡುವಾಗ ನಿಮ್ಮ ಕೈಗಡಸುಗಳು ಅಸಹಜವಾದ ಕೋನದಲ್ಲಿ ಮಡಚಿಕೊಳ್ಳಬಾರದು. ನೀವು ತಟಸ್ಥ ಸ್ಥಿತಿಯಿಂದ ಕೆಲಸ ಮಾಡುವುದೇ ಉತ್ತಮ.